ಮತ್ತು ಅಪರ ಜಿಲ್ಲಾಧಿಕಾರಿಗಳು. ಹಾಗಾಗಿ ಈ ವೇದಿಕೆಯಲ್ಲಿರುವ ಸರ್ವರನ್ನ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀ ಕುಮಾರ್ ಅಪರ ಜಿಲ್ಲಾಧಿಕಾರಿಗಳು ಇವರು
ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ.
ನಮ್ಮೊಡನೆ ಬಂದಿದ್ದಾರೆ. ಅವರಿಗೆ ಒಂದು ಸಣ್ಣ ಗೌರವಾರ್ಪಣೆಯನ್ನ ಜಿಲ್ಲಾ ಆಡಳಿತವನ್ನ ಮುಂದುವರಿಸಬೇಕು ಅಂತ ಕೇಳ್ಕೊಳ್ತಾ, ಒಂದು ಸರಸ್ವತಿ ಅಧ್ಯಕ್ಷರು ರಾಮಕೃಷ್ಣಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ, ಹಾರವನ್ನ ಹಾಕಿ ಫಲ ಪುಷ್ಪವನ್ನು ನೀಡಿ ಗೌರವವನ್ನ ಸ್ವಾಮಿ ವಿವೇಕಾನಂದರ ಜನನದ 150ನೇ ವರ್ಷದ ಈ ಶುಭ ಸಂದರ್ಭ ಪೂಜ್ಯ ಶ್ರೀ ಸ್ವಾಮಿ ವೀರೇಶಾನಂದ ಸರಸ್ವತಿ ಇವರಿಂದ.
ಅನ್ನೋ ಹೆಸರಿಗೆ ಸುಸಂಸ್ಕೃತ ಬಹಳ ವಿಶೇಷವಾದ ಶಿಕ್ಷಣ ತಜ್ಞರಾಗಿ ಸಮಾಜ ಬರುತ್ತೆ. ಹೆಚ್ಚಿನ ಕರ್ತವ್ಯ ಯಾಕೆ ಬರುತ್ತೆ? ಇತರ ಪ್ರಾಣಿಗಳಿಗಿಂತಲೂ ನಿಮಗೆ ಸ್ವಾತಂತ್ರ್ಯದ ಕಿಮ್ಮತ್ತು ಹೆಚ್ಚಾಗುತ್ತೆ. ಎಲ್ಲಿ ಸ್ವಾತಂತ್ರ್ಯ ಇದೆಯೋ ಅಲ್ಲಿ ಜವಾಬ್ದಾರಿ ಇದೆ. ಎಲ್ಲಿ ಸ್ವಾತಂತ್ರ್ಯವಿಲ್ಲದೆ ಜವಾಬ್ದಾರಿ ಕೊಟ್ಟರೂ ಕೂಡ ಅದು ಅಪರಿಪೂರ್ಣ. ಎಲ್ಲಿ ಕೇವಲ ಹಕ್ಕುಗಳ ಬಗ್ಗೆ ಪ್ರಸ್ತಾಪ ಆಗುತ್ತೋ, ಕರ್ತವ್ಯಗಳ ಬಗ್ಗೆ ಮನುಷ್ಯ ನಿರ್ಲಕ್ಷಿಸುತ್ತಾನೆಯೋ ಆ ಸಮಾಜ ನಾಶವಾಗುತ್ತೆ. ಆದ್ದರಿಂದಲೇ ಸಂವಿಧಾನವು ನಮಗೆ ಕೊಟ್ಟಿರ್ತಕ್ಕಂಥ ಹಕ್ಕುಗಳ ಸಂಖ್ಯೆಗಿಂತಲೂ ಕರ್ತವ್ಯಗಳ ಸಂಖ್ಯೆ ಜಾಸ್ತಿ ಇದೆ. ಓ ಮನುಷ್ಯನೇ, ನೀನು ಕರ್ತವ್ಯಗಳನ್ನು ನಿರ್ವಹಿಸಿದಾಗ ಹಕ್ಕುಗಳು ಸಹಜವಾಗಿಯೇ ನಿನಗೆ ವರಗಳೋಪಾದಿಯಲ್ಲಿ ಅನುಗ್ರಹಿತವಾಗುತ್ತವೆ. ದಯವಿಟ್ಟು ನೀನು ಕರ್ತವ್ಯವನ್ನು ಮಾಡದೆ ಹಕ್ಕನ್ನು ಮಾತ್ರ ನೀನು ಡಿಮಾಂಡ್ ಮಾಡಿದ್ರೆ ಆ ಸಮಾಜದಲ್ಲಿ ಅನೈತಿಕತೆ ಹೆಚ್ಚಾಗುತ್ತೆ, ಅರಾಜಕತೆ ಹೆಚ್ಚಾಗುತ್ತೆ. ಮನುಷ್ಯನೇ ಮನುಷ್ಯ ಸಂಕುಲಕ್ಕೆ ಶತ್ರುವಾಗುತ್ತಾನೆ.